ಇವತ್ತು ಭಾಳ ಸಂತೋಷವಾದ ದಿನ ಚಿತ್ರರಂಗಕ್ಕೆ. ಅದು ದೊಡ್ಡ ಮನೆಯ ಮೇಲೆ ನಾವು ಇಂಥ ಒಂದು ಪತ್ರಿಕಾಗೋಷ್ಠಿ ಮೂಲ ಕಾರಣಕರ್ತ ನಮ್ಮೆಲ್ಲ ಚಿತ್ರೋದ್ಯಮದವರು ಭಾಳ ಹಬ್ಬದ ವಾತಾವರಣ ಇವತ್ತು. ಮೊದಲನೇದಾಗಿ ಮಾನ್ಯ ಮಂತ್ರಿಗಳಾದ ಮಧು ಬಂಗಾರಪ್ಪ ಅವರಿಗೆ ನಮ್ಮ ಚಿತ್ರದ ಸ್ವಾಗತ ಬಯಸುತ್ತಾ, ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ನಮ್ಮೆಲ್ಲ ಆತ್ಮೀಯರು, ನಮ್ಮನೆ ಕಣ್ ನಮ್ಮ ಕಣ್ಮಣಿ, ದೊಡ್ಡ ಮನೆ ಮಗ ರಾಜ್ಕುಮಾರ್, ತದನಂತರ ಅವರ ಸ್ಥಾನ ತುಂಬಿದಂಥ ಧೀಮಂತ ವ್ಯಕ್ತಿ, ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ನಮಗೆ ತುಂಬ ಸಂತೋಷ ಅಂದರೆ ನಾವು shivamogga ಜಿಲ್ಲೆನಾಗಿ ನಮ್ಮ geetha shivarajkumar ಅವರಿಗೆ ಕಾಂಗ್ರೆಸ್ ಪಕ್ಷ ಕರೆದು ಒಂದು ಲೋಕಸಭಾ ಸದಸ್ಯರಿಗೆ ನಿಂತ್ಕೊಳ್ಳಿ ಅಂತ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಒಂದು ಚಿತ್ರೋಬಂಧ ಚಿತ್ರೋದ್ಯಮ ಪರವಾಗಿ ಅವರಿಗೆ ವಂದನೆ ಸಲ್ಲಿಸುತ್ತಾ, ಅವರು ಈ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸೋಕ್ಕೆ ನಾವೆಲ್ಲ ಕಾರಣಭೂತರಾಗ್ತೀವಿ. ಯಾಕಂದರೆ ಚಿತ್ರರಂಗಕ್ಕೆ ಇವತ್ತು ಏನು ಅವರು ಎಂ ಪಿ ಸ್ಥಾನದಲ್ಲಿ ನಿಂತ್ಕೊಂಡು shivamogga ಒಂದು ಭಾಳ ಒಂದು ಪವಿತ್ರವಾದ ಸ್ಥಳ, ತುಂಗಭದ್ರಾ ನದಿ ಅಂತ ಹೇಳ್ತಾ ಇರ್ತೀನಿ. ಅವರು ಕಳೆದ ಬಾರಿನೇ ಗೆಲ್ಲಬೇಕಾಗಿತ್ತು, ನಮ್ಮ ಜನ ಅದು ಒಳ್ಳೆಯದೇ ಆಯಿತು. ಈ ಬಾರಿ ಅತ್ಯಧಿಕ ಬಹುಮತದಿಂದ ನಾನು ಕ ನಾನು ಕಲೆಕ್ಟ್ ಮಾಡೋ ಇನ್ಫಾರ್ಮೇಷನ್ ಪ್ರಕಾರ ಮೆಜಾರಿಟಿ, ಅದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ಅದ್ರ ಬೆನ್ನೆಲುಬಾಗಿ ಮಧುರ ಬಂಗ ಮಧುರ ಬಂಗಾರಪ್ಪರು ಕೂಡ ಇದ್ದಾರೆ. ಈಗಾಗಲೇ ಸಾಕಷ್ಟು ಎಜುಕೇಷನ್ ಮಿನಿಸ್ಟ್ರಾಗಿ ತುಂಬ ಕೆಲಸ ಕೆಲಸ ಕೆಲಸಗಳನ್ನು ಮಾಡಿ ಎಲ್ಲರೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಚಿತ್ರೋದ್ಯಮ ಯಾಕಂದರೆ ಚಿತ್ರೋದ್ಯಮ ನಮ್ಮ ಆಸ್ತಿ. ರಾಜ್ಕುಮಾರ್ ಕುಟುಂಬ ಅಂದರೆ ನಮಗೆ ಅವ್ರು ಕೊಟ್ಟಿರುವಂಥ ಸೇವೆ, ಬಿಟ್ಟರು ಹೋಗುವಂಥ ಅವರ ಆದರ್ಶ, ಅದೆಲ್ಲಗಳ ಪರಿಪಾಲನೆ ಮಾಡ್ಕೊಳ್ಳುವಂಥ ಶಕ್ತಿ ನಮ್ಮ ಗೀತಾ ಶಿವರಾಜ್ಕುಮಾರ್ಗೆ ಭಾಳ ಹತ್ತಿರದ ಬಲೆ. ನಮ್ಮ ಆದ್ಯ ಕರ್ತವ್ಯ ಕೂಡ ಒಂದು ಎಂಟೂರು ಚಿತ್ರೋದ್ಯಮದ ಪರವಾಗಿ, ವಾಣಿಜ್ಯ ಮಂಡಳಿ ಪರವಾಗಿ, ಒಕ್ಕೂಟದ ಪರವಾಗಿ, ನಿರ್ದೇಶಾಂಗ ಎಲ್ಲ ಅಂಗಸಂಸ್ಥೆಗಳು ನಾವು ಅವರ ಬೆನ್ನೆಲುಬು ನಿಂತ್ಕೊಂಡು ಈ ಚುನಾವಣೆಯಲ್ಲಿ ಸಕ್ರಿಯವಾದ ಪಾತ್ರ ವಹಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ನಾವೆಲ್ಲ ನಿಮ್ಮ ಹಿಂದೆ ಇದ್ದೀವಿ ಅಕ್ಕ. ಖಂಡಿತವಾಗಲೂ ಈ ಚುನಾವಣೆ ಒಂದು ಮೈಲಿಗಲ್ಲಾಗಲಿ, ಅದಕ್ಕೆ ಮಾಡುವಂಥ ಕೆಲಸ ನಮ್ಮೆಲ್ಲ ಚಿತ್ರೋದ್ಯಮದ ನಿರ್ಮಾಪಕರ ಸಂಘ ಬಹುಮುಖ್ಯವಾದ ಪಾತ್ರ ವಹಿಸ್ತು. ನಮ್ಮ ಬಣಕವ್ರ ಅಧ್ಯಕ್ಷತೆ, ನಮ್ಮ ಪ್ರವೀಣ್ ಅವರು, ಗಣೇಶ್ ಅವರು, ಅದ್ರ ಮುಖ್ಯವಾಗಿ ನಮ್ಮೆಲ್ಲ ಮಾಜಿ ಅಧ್ಯಕ್ಷರುಗಳು ಬಂದಿದ್ದು ನೋಡಿದ್ರೆ ಭಾಳ ಖುಷಿ ಖುಷಿಯಿಂದ ಗೀತಾ ಶಿವರಾಜ್ಕುಮಾರ್ ಉಮೇದವ್ರಿಗಾಗಿದ್ದರಿಂದ ನಾವೆಲ್ಲ ಹೋಗಿ ಅದು ಅವತ್ತು ಏನು ನಾಮಿನೇಷನ್ಸ್ ನಾಮಿನೇಷನ್ ಫೈಲ್ ಮಾಡೋ ದಿನ ಎಂಟೈರ್ ಚಿತ್ರೋದ್ಯಮದ ಅರ್ಧ ಭಾಗ ನಾವೆಲ್ಲ ಬರ್ತೀವಿ ಅಕ್ಕ. ಅಲ್ಲಿಗೆ ಬಂದು ನಿಮ್ಮ ಮೆನುವಲ್ಲಿ ಅಂದ್ಕೊಂಡು ನಾವು ಖಂಡಿತವಾಗಲೂ ನಮ್ಮ ಭಾಳ ಖುಷಿಯಿಂದ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಕೊಟ್ಟಿದ್ದೀರಾ, ನಾವು ಅದನ್ನು ಮಾಡ್ತೀವಿ ಅಂತ ಹೇಳ್ತಾ, ಈ ಚುನಾವಣೆ ಒಂದು ಗೊತ್ತಾಗಲಿ, ರಾಜಕೀಯ ಪಕ್ಷಗಳು ನಾವು ಪಕ್ಷಾತೀತವಾಗಿ ನಾವು ಯಾವುದೇ ಥರದ ಭೇದ ಭಾವ ಇಲ್ಲದೆ ನಾವು ಮೇಡಮೇ ಸಹ ಸಹಕಾರ ಮಾಡೋದು ಚಿತ್ರೋದ್ಯಮದ ಆದ್ಯ ಕರ್ತವ್ಯ. ಆ ಕರ್ತವ್ಯ ಮಾಡೋ ಎಲ್ಲರೂ ಎಲ್ಲ ಅಂಗಸಂಸ್ಥೆಗಳು ಕೂಡ ಬೆಳಗ್ಗೆಯಿಂದ ಫೋನ್ ಮಾಡೋದು, ನಮ್ಮದು ಕೂಡ ಸಂಪೂರ್ಣ ಸಹಕಾರ ಇದೆ ಅಂತ ಹೇಳಿದರು. ಆ ಸಹಕಾರ ನಾವೆಲ್ಲ ಕೊಡ್ತೀವಿ. ಈ ಚುನಾವಣೆ ಒಂದು ಮೈಲಿಗಲ್ಲ ಅಂತ ಹೇಳ್ತಾ ಮುಂದಿನ ದಿನದಲ್ಲಿ ನಮ್ಮ ಮಾಜಿ ಅಧ್ಯಕ್ಷಗಳು ಫಸ್ಟ್ ಮಾತಾಡ್ತಾ ಮಧು ಬಂಗಾರಪ್ಪ ಮಾತಾಡ್ತಾರೆ, ಮಾತಾಡಬೇಕು ಅಂತ ಕೇಳ್ಕೊಳ್ತಾರೆ. ಯಾವತ್ತು ಯಾವಾಗಲೂ ಚಿತ್ರರಂಗ ಈ ವಿಚಾರದಲ್ಲಿ ಯಾವಾಗಲೂ ಹಿಂದೆ ಇದೆಯಾಗ ಇದು ಒಂದು ದೊಡ್ಡ ಪ್ರತಿಷ್ಠೆ ಕಣ, ಭಾಳ ಹೋರಾಟ ಇರುತ್ತೆ. ಆ ಹೋರಾಟದಲ್ಲಿ ಗೆಲ್ಲೋದು ಒಂದು ಶಕ್ತಿ ನಮಗಿದೆ. ಚಿತ್ರರಂಗ ಯಾವಾಗಲೂ ಒಂದಾದಾಗ ನಾವು ಜಯ ಗೆಲ್ಲಿಸಿ ಗಳಿಸಿದ್ದೀವಿ, ಗೆದ್ದೇ ಗೆಲ್ತಿದ್ದೀವಿ, ಗೆದ್ದೇ ಗೆಲ್ತೀವಿ ಅನ್ನೋ ಮನೋಭಾವನೆಯಿಂದ ನಾವೆಲ್ಲ ಒಕ್ಕೊರಳಿಂದ ಯಾವುದೇ ಥರದ ಇದಿಲ್ಲದೆ ನಾವು ಸಪೋರ್ಟ್ ಮಾಡುವಂಥ ಕರ್ತವ್ಯ ಇದೆ, ಅದು ಮಾಡೋಣ. ಇದು ಒಂದು ದೊಡ್ಡ ಚುನಾವಣೆ. ಆ ಚುನಾವಣೆಯಲ್ಲಿ ಮುಂದಿನ ದಿನಗಳಲ್ಲಿ ಅವರೊಂದು ಕೇಂದ್ರದ ಕೇಂದ್ರ ಇದರಲ್ಲಿ ಲೋಕಸಭೆಯಲ್ಲಿ ಅವ್ರು ಕೂರುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗ್ತೀನಿ. ನಮಸ್ಕಾರ.